ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಾನು ಪಟ್ಟ ಪ್ರಯಾಸವು ಒಳ್ಳೆಯದಾಯಿತು. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ ನೂರ ಹತ್ತೊಂಬತ್ತು ಎಪ್ಪತ್ತೊಂದನೆಯ ವಚನ, ಕಷ್ಟಾನುಭವವು ಹಿತಕರವಾಯಿತು, ಅದರಿಂದಲೇ ನಿನ್ನ ನಿಬಂಧನೆಗಳನ್ನು ಕಲಿತೆನು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ಕೀರ್ತನೆಗಾರನು ಹೇಳುತ್ತಿದ್ದಾನೆ, ಕಷ್ಟಾನುಭವವು ಹಿತಕರವಾಯಿತು, ಅದರಿಂದಲೇ ನಿನ್ನ ನಿಬಂಧನೆಗಳನ್ನು ಕಲಿತೆನು. ಮಾನವನ ಜೀವನ ಒಂದು ನದಿಯ ನೀರು ಹರಿವಿನ ಹಾಗೆ, ಕೆಲವೊಮ್ಮೆ ನೀರು ಸರಾಗವಾಗಿ ಹರಿಯುತ್ತದೆ, ಕೆಲವೊಮ್ಮೆ ಬಂಡೆಗಳ ನಡುವೆ ಸಿಕ್ಕಿಕೊಳ್ಳುತ್ತದೆ. ಆ ಬಂಡೆಗಳೇ ಜೀವನದ ಕಷ್ಟಗಳು. ಆ ಕಷ್ಟಗಳೇ ನಮ್ಮನ್ನು ಬಲಿಷ್ಠರನ್ನಾಗಿ ರೂಪಿಸುತ್ತವೆ. ಅನೇಕ ಸಮಯಗಳಲ್ಲಿ ನಮಗೆ ನಿರಾಶೆ, ಅಪಜಯ, ಒಂಟಿತನ ನಮ್ಮನ್ನು ಕಾಡುತ್ತಿರಬಹುದು. ಆದರೆ ಪ್ರತಿಯೊಂದು ಕಷ್ಟವು ನಮಗೆ ಒಂದೊಂದು ಪಾಠವನ್ನು ಕಲಿಸುತ್ತದೆ. ಪ್ರತಿಯೊಂದು ಸೋಲು ನಮ್ಮೊಳಗಿನ ಗೆಲುವಿಗೆ ದಾರಿ ಮಾಡಿಕೊಡುತ್ತದೆ. ಪ್ರೀತಿಯುಳ್ಳ ದೇವಜನರೇ, ನಾನು ಕಷ್ಟಪಡುತ್ತಿದ್ದೇನೆ, ನಾನು ಉಪದ್ರವ ಪಡುತ್ತಿದ್ದೇನೆ ಎಂಬುದಾಗಿ ಭಾವಿಸುತ್ತಿದ್ದೀರಾ? ಉಪದ್ರವಗಳು ನಿಮ್ಮನ್ನು ನಾಶ ಮಾಡುವುದಕ್ಕಾಗಿ ಅಲ್ಲ, ರೂಪಿಸುವುದಕ್ಕಾಗಿಯೇ. ಅವುಗಳ ಮೂಲಕ ಅನೇಕರಿಗೆ ನೀವು ಆಶೀರ್ವಾದವಾಗಲು ಸಹಾಯ ಮಾಡುತ್ತದೆ ಎಂಬುದನ್ನು ಒಂದು ಕಾಲಕ್ಕೂ ಮರೆಯಬೇಡ್ರಿ. ಕಷ್ಟಗಳು ಶಾಪವಲ್ಲ, ಅವು ನಮ್ಮೊಳಗಿನ ಸಹನೆ, ಶಕ್ತಿ, ಧೈರ್ಯ, ಶ್ರದ್ಧೆ, ತಾಳ್ಮೆ ಎಂಬ ಮೌಲ್ಯಗಳನ್ನು ಹೊರ ತೆಗೆದು ತೋರಿಸುವಂಥದ್ದಾಗಿದೆ. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಯಾರಂತ ಹೇಳಿದ್ರೆ ಯೋಸೇಫನ ಜೀವನ. ಯೋಸೇಫನು ಅವನ ಸಹೋದರರು ಅವನನ್ನು ದ್ವೇಷಿಸಿದರು, ಅವನನ್ನು ಹಾಳಾದ ಬಾವಿಗೆ ತಳ್ಳಿದರು. ನಂತರ ಇಷ್ಮಾಯೇಲರಿಗೆ ಮಾರಿಬಿಟ್ರು. ಇಷ್ಮಾಯೇಲರು ಐಗುಪ್ತದಲ್ಲಿ ಪೋಟಿಪರನಿಗೆ ಮಾರಿಬಿಟ್ರು. ಯೋಸೇಫನು ಪೋಟಿಪರನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಪೋಟಿಪರನ ಹೆಂಡತಿ ಅವನ ಮೇಲೆ ಸುಳ್ಳು ಆರೋಪ ಹೊರಿಸಿ ಅವನನ್ನು ಸೆರೆಮನೆಗೆ ಕಳುಹಿಸಿದಳು. ನೋಡ್ರಿ, ಎಷ್ಟು ಕಷ್ಟದ ಮೇಲೆ ಕಷ್ಟಗಳು, ಸವಾಲುಗಳು, ಸಮಸ್ಯೆಗಳು. ಆದರೆ ಆ ಕಷ್ಟಗಳು ಯೋಸೇಫನನ್ನು ನಾಶಗೊಳಿಸಲಿಲ್ಲ. ಒಂದೊಂದು ದಿನವೂ ಅವನನ್ನು ಅವುಗಳು ರೂಪಿಸಿದವು. ನಂತರ ದೇವರು ಅವನನ್ನು ಐಗುಪ್ತ ದೇಶದ ಪ್ರಧಾನಿಯಾಗಿ ಮಾಡಿದರು. ಅವನು ಉನ್ನತ ಸ್ಥಾನಕ್ಕೆ ಏರಿದಾಗ ಸಹೋದರರು ಯೋಸೇಫನು ಎಂಬುದಾಗಿ ಅವರಿಗೆ ಗೊತ್ತಾದಾಗ, ಅಯ್ಯೋ, ಈಗ ನಮ್ಮ ಸಹೋದರನು ಸೇಡು ತೀರಿಸಿಕೊಳ್ಳುತ್ತಾನೆಂಬುದಾಗಿ ಭಯಪಟ್ಟು, ಓ ಸ್ತೋತ್ರ, ಅವನಿಗೆ ಸಾಷ್ಟಾಂಗವಾಗಿ ಬಿದ್ದು ನಮಸ್ಕಾರ ಮಾಡುವಾಗ ಯೋಸೇಫನು ಹೇಳ್ತಾನೆ, ನೀವು ನನಗೆ ಕೇಡು ಮಾಡಲು ಬಯಸಿದ್ರಿ, ಆದರೆ ದೇವರು ನನಗೆ ಅದನ್ನು ಮೇಲ್ವೆಗಾಗಿಯೇ ಅಥವಾ ಒಳ್ಳೆಯದಕ್ಕಾಗಿಯೇ ಮಾಡಿದರು ಎಂಬುದಾಗಿ ಹೇಳಿದನು. ಅದಕ್ಕೆ ವಾಕ್ಯ ಹೇಳ್ತದೆ, ಕಷ್ಟಾನುಭವವು ಹಿತಕರವಾಯಿತು, ಅದರಿಂದಲೇ ನಿನ್ನ ನಿಬಂಧನೆಗಳನ್ನು ಕಲಿತೆನು. ಈ ನೋಡ್ರಿ, ಬಿದಿರು ಮರ ಗೊತ್ತಲ್ವ, ಬ್ಯಾಂಬು ಬ್ಯಾಂಬು ಮರ, ಅದು ನೆಟ್ಟ ಮೇಲೆ ಮೊದಲ ಐದು ವರ್ಷಗಳ ಕಾಲ ಆ ನೆಲದ ಮೇಲೆ ಯಾವ ಒಂದು ಬೆಳವಣಿಗೆಯೂ ಅದಕ್ಕೆ ಇರೋದಿಲ್ಲಂತೆ. ಆ ಸಮಯದಲ್ಲಿ ನೀವು ಎಷ್ಟು ನೀರು ಹಾಕಿದರೂ, ಅದಕ್ಕೆ ಎಷ್ಟು ಸೂರ್ಯಪ್ರಕಾಶ ದೊರಕಿದರೂ ಅದು ಅದರ ಬೆಳವಣಿಗೆ ಬಹಿರಂಗವಾಗಿ ಕಾಣಿಸೋದಿಲ್ಲಂತೆ. ಐದು ವರ್ಷದವರೆಗೆ ಹಂಗೆ ಇರುತ್ತಂತೆ. ಆ ಐದು ವರ್ಷಗಳು ಆ ಬಿದಿರು ಮರ, ಆ ಬೇರು ಆಳವಾಗಿ ಕೆಳಗಡೆ ಬೆಳೆದಿರುತ್ತಾರೆ. ನಂತರ ಬೆಳೀಲಿಕ್ಕೆ ಆರಂಭಿಸುವಾಗ ಕೇವಲ ಸ್ತೋತ್ರ ಮೂರು ನಾಲ್ಕು ತಿಂಗಳಲ್ಲಿ ಎಂಬತ್ತರಿಂದ ನೂರು ಅಡಿ ಎತ್ತರಕ್ಕೆ ಬೆಳೆಯಲು ಅದು ಆರಂಭಿಸುತ್ತದಂತೆ. ನೋಡ್ರಿ, ಬ್ಯಾಂಬು ಮರದಂತೆ ನಮ್ಮ ಜೀವನದಲ್ಲಿ ಸಹ ಕೆಲವೊಮ್ಮೆ ನಾವು ಮಾಡಿದ ಪ್ರಯತ್ನಗಳು ಫಲಿತಾಂಶ ತಕ್ಷಣ ಕಾಣಿಸದೇ ಇರಬಹುದು. ಎಲ್ಲಿ ನೋಡಿದರೂ ಕಷ್ಟಗಳು, ಸಮಸ್ಯೆಗಳು, ಸವಾಲುಗಳು ಇರಬಹುದು. ಒಂದನ್ನು ಅರ್ಥ ಮಾಡಿಕೊಳ್ಳ್ರೆ, ದೇವರು ನಿಮ್ಮನ್ನು ಪ್ರಿಪೇರ್ ಮಾಡುತ್ತಾ ಇದ್ದಾರೆ, ಸಿದ್ಧಗೊಳಿಸುತ್ತಾ ಇದ್ದಾರೆ. ನೀವು ದೇವರಲ್ಲಿ ನಂಬಿಕೆ ಇಟ್ಟು ಕಾದಿದ್ದು ಪ್ರಾರ್ಥಿಸುವಾಗ ಆ ಕಷ್ಟಗಳೇ ಒಂದು ದಿನ ನಿಮ್ಮ ಜೀವಿತದಲ್ಲಿ ಹಿತಕರವಾಗಿ ಕರ್ತನು ಮಾರ್ಪಡಿಸಿಕೊಡುತ್ತಾರೆ. ನೋಡ್ರಿ, ಯೋಸೇಫನ ಕನಸು ನನಸಾಗಲು ಎಷ್ಟೋ ವರ್ಷಗಳು ಆದವು. ಆದರೆ ದೇವರ ಸಮಯ ಬಂದಾಗ ಅವನ ಜೀವಿತದಲ್ಲಿ ಅವನು ಅನುಭವಿಸಿದ ಕಷ್ಟಗಳು ಹಿತಕರವಾಯಿತು. ಆದುದರಿಂದ ನಮ್ಮ ಜೀವಿತದಲ್ಲಿ ಬರುವ ಪ್ರಯಾಸಗಳು, ಸವಾಲುಗಳು, ಹೋರಾಟಗಳನ್ನು ಕಂಡು ಭಯಪಡಬೇಡಿ. ಅದರ ಮಧ್ಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಶ್ರೇಷ್ಠ ಆಶೀರ್ವಾದವನ್ನು ಇಟ್ಟಿದ್ದಾರೆ. ನಿಶ್ಚಯವಾಗಿ ನಿಮ್ಮ ಜೀವಿತ ಆಶೀರ್ವದಿಸಲ್ಪಡುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಾನು ಪಟ್ಟ ಪ್ರಯಾಸವು ಅದು ಒಳ್ಳೆಯದಾಯ್ತೆಂಬುದಾಗಿ ಕೀರ್ತನೆಗಾರನು ಹೇಳುವ ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ಬರುವ ಪ್ರತಿಯೊಂದು ಕಷ್ಟಗಳ ನಡುವೆ ದೇವರೇ, ನಿಮ್ಮ ಕೃಪೆಯಲ್ಲಿ ನಿಂತುಕೊಳ್ಳಿಕ್ಕೆ, ನಿನ್ನ ಬಲವನ್ನು ಆತುಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡ್ರಪ್ಪ. ವಿಶೇಷವಾಗಿ ಕಷ್ಟಗಳು ನಿಮ್ಮಿಂದ ದೂರ ಮಾಡದೆ ಆ ಕಷ್ಟಗಳು ಇನ್ನೂ ನಿಮ್ಮ ಹತ್ತಿರಕ್ಕೆ, ಸಮೀಪಕ್ಕೆ ನಮ್ಮನ್ನು ನಡೆಸಲೆಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ ಸ್ವಾಮಿ. ಯಾರೆಲ್ಲ ಕಷ್ಟಗಳ ಮಧ್ಯದಲ್ಲಿ ಹಾದು ಹೋಗುತ್ತಿದ್ದಾರೋ ಒಬ್ಬೊಬ್ಬರ ಜೀವಿತದಲ್ಲಿ, ಒಂದೊಂದು ಕುಟುಂಬದಲ್ಲಿ ನೀವು ಅದ್ಭುತವನ್ನು ಮಾಡಿರಿ ದೇವರೇ. ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ, ನೀವು ದೊಡ್ಡ ಕಾರ್ಯ ಮಾಡಿರಿ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಜನರಿಗೆ ಹೊಸ ಕೃಪೆಯನ್ನು, ಬಲವನ್ನು ಕೊಟ್ಟು ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಕಷ್ಟಗಳನ್ನು ಕಂಡು ಭಯಪಡಬೇಡಿ. ಕಷ್ಟಗಳು ಓ ಸ್ತೋತ್ರ ಮರಕ್ಕೆ ಬರುವುದಿಲ್ಲ, ಮನುಷ್ಯರಿಗೆ ಬರುತ್ತದೆ. ಆದರೆ ಆ ಕಷ್ಟಗಳನ್ನು ಸಹ ದೇವರು ನಮ್ಮ ಜೀವಿತದಲ್ಲಿ ಒಳ್ಳೆಯದಕ್ಕಾಗಿ ಮಾಡ್ತಾರೆ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.